ಇಲ್ಲ. ಆದ್ರೆ ಸಮಸ್ಯೆ ಏನು ಕೇಳಿ, ಸಂಪ್ರದಾಯವನ್ನು ಹೇಳುವವರು ಯಾರು?
ಏನು?
ಹಿರಿಯವರು. ನಮ್ಮಲ್ಲೆಲ್ಲ ಹುಡುಗರ ಮಕ್ಕಳೇ ಆದ್ರೂ ಬಿಟ್ರೆ ಹಿರಿಯರೊಬ್ಬರಿಂದ ಇಲ್ಲ, ಯಾರು ಇಲ್ಲ,
ಎಂತದ? ಹಿರಿಯವ್ರು ಯಾರು ಇಲ್ವಾ?
ಯಾರಿಲ್ಲ.
ಇದೆಂತ ಹೇಳುವ ಇದ? ಹಿರಿ ಮನುಷ್ಯ ಇಷ್ಟು ದೊಡ್ಡ ಜೀವ ಇಲ್ಲ ನಿಂತ್ಕೊಂಡು ಉಂಟು, ನಮ್ಮಲ್ಲಿ ಯಾರು ಇಲ್ಲ, ಎಲ್ಲ ಹುಡುಗರ ಮಕ್ಕಳು. ಎಂತದ ಮಂಗ ಎಲ್ಲ ವಯಸ್ಸಾಗಿತ್ತಲ್ಲಮ್ಮ, ಹಿರಿತನ ಅಷ್ಟೇ.
ನಿಮ್ಗೆ ಅಷ್ಟು ವಯಸ್ಸಾಗುತ್ತಾ?
ಅಂದ್ರೆ ನಮ್ಮಲ್ಲಿ ಎಷ್ಟು ಕಾಲಕ್ಕೂ ಹಳೆಯವರು ಅವರೇ ಅಂತ.
ಹಣ ಹಳೆಯವರಲ್ಲ, ಹಿರಿತನ ಅಷ್ಟಾಕ.
ಹಾಗೆ ಸಂತೋಷ ಆಗ್ತಾ ಉಂಟು.
ಹಿರಿಯರು ಅಂತ ಹೇಳಿದಾಗ್ಲಿಲ್ಲ.
ಯಾವ್ದಾದ್ಮೇಲೆ ಯಾವ್ದು ಹಂತ ಹಂತವಾಗಿ ಇಳಿಸಿ
ಹೇಳ್ಬೇಕು ಹೇಳ್ಬೇಕು.
ಹೌದು, ಹೋಗ ತಗೊಂಡ್ಬರಲ್ಲ ಮೂರ್ ಕಾಸ್ತವನ ತಗೊಂಡ್ಬನ್ನಿ ಅಂತ ಹತ್ತಿರ ಹೋಗ್ಮೇಲೆ ಈಗ ಮಂಗ ಎಲ್ಲ
ಹಾ, ತಗೊಳ್ಳಿ.
ಕೂಗಿದ್ರೆ ಮಾತ್ರ ಆಗುದು ಅದು.
ಓರಾಗ್ದಾಗಿದ್ರೆ ಅವ್ ಮಾತು ಕೇಳುವುದಿಲ್ಲ. ಇವತ್ತು ಗೊತ್ತಾಯ್ತು ನಿಮಗೆ.
ಅದೆಂತದ?
ನಮ್ಮಲ್ಲಿ ಹಿರಿಯವರು ಯಾರು? ಅವ್ರ ಕಂಡ ಎತ್ತಿದ್ರು
ಹೌದಾ? ಅದೆಲ್ಲ ನಾನೇ ವ್ಯವಸ್ಥೆ ಮಾಡಿಡುವ.
ಹಾಗೆ ಅದು ಬರೀ
ಅದೇ ಅಮ್ಮ, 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 ಅಡ್ಡಿಲ್ಲಮ್ಮ.
ನೀ ಹಿರಿಯ ಮಾತು ಹೇಳ್ತಿಲ್ಲ.
ಆಯ್ತಾಯ್ತಮ್ಮ.
ಬೇಗ ಬೇಗ 1001 ಇಡ. ಈಗ 1101 ಇದೆ ಒಟ್ಟಿಗೆ.
1001. ನಿನ್ನ ಹೆಣದ ಮೇಲೆ ಮಂಗ ಕೂತ್ಕೊಂಡು ಬಾಳೆಹಣ್ಣು ತಿನ್ಲಿಕ್ಕೆ ನೀ ಸತ್ತೇ ಹೋಗ ನೀನು.
ಅಲ್ಲ, ಅದು ಬಾಳೆಹಣ್ಣು ತಿಂದ ಮೇಲೆ ಸುಮ್ಮನೆ ಇರುವುದಿಲ್ಲ. ನೀವು ಮಲಗಿದಲ್ಲಿ ಬಂದು ನೀವು ಹಾ ಬಳಕ ಮಲಗ್ತೀರಿ ನೋಡಿ, ಬಂದು ಹೋಲ್ಸ್
ಹಾ, ಇಲ್ಲ, ನಿನ್ನಿಂದಲೇ ಕಳಿಸ್ತೆ.
ಮಾತಾಡ್ತೀರಿ. ಮೋಯಿ ಮೋಯಿ
ನಿನ್ನ ಹೆಣ ಹೆಣ.
ತಮ್ಮ ಅತ್ತಿಗೆ ನಿನಗಾಗಿ ಹೆಣ್ಣನ್ನು ನೋಡಿದ್ದಾಳೆ. ಹೆಸರು ತುಂಗ. ಎಷ್ಟು ಚಂದದ ಹೆಸರು ಅಲ್ಲವೇನು? ನಮ್ಮ ಮನೆಯ ಸೊಸೆಯಾಗಿ ಬರಬೇಕು ಎನ್ನುವುದು ನಮ್ಮೆಲ್ಲರ ಆಶಯ. ನಿನ್ನ ಒಪ್ಪಿಗೆ ಉಂಟೆ?
ಅಣ್ಣ ತುಂಗ ಆಗ್ಲಿ ಪೆಂಗ ಆಗ್ಲಿ, ಇನ್ನೊಪ್ಪಿಗೆ ಅನ್ನೊಪ್ಪಿಗೆ ಅಣ್ಣ.
ಓಯ್, ಈ ಎರಡನೇ ಸಂಬಂಧ ನನಗ್ ಬೇಡ. ಈ ಮಂಗನಿಗೆಲ್ಲ ತಂಗಿ ಕೊಡುವುದಿಲ್ಲ.
ನಂಗಿನ್ನು ಸಂಬಂಧ ಆಗಿಲ್ಲ ಮರೆಯ.
ಮಹಾರಾಜ್ರೆ, ನಿಮ್ಗೆ ಏನಾಗಿದೆ?
ಏನಾಗಿದೆ?
ಮದುವೆ ಆಗುವಂತ ಹುಡುಗನಲ್ಲಿ ಒಪ್ಪಿಗೆ ಕೇಳಿ ಅಂತ ಹೇಳಿದ್ರೆ ಹೋಗಿ ಹೋಗಿ ಹಳಿ ಜಪ್ಪನ ಕರ್ಕೊಂಡು ಬಂದ ನೀವು ಒಪ್ಪಿಗೆ ಕೇಳ್ತಾ ಇದ್ದದ?
ಹಾ, ಹಳೆ ಜಬ್ಬ. ನಂಗೆ 41, ಇವ್ರು 48.
ಹೌದಾ? ನನ್ ಜಾತಕ ನಿನ್ನ ಹತ್ರ ಕೊಟ್ಟಿದ್ದಲ್ಲ.
ಅಲ್ಲಿ ಮೂರ್ ಕೈಗೆ ಹೋಗಿ ಅಲ್ಲಿ ಹೋಗಿ ಹೀಗೆ ಮಾಡಿ ಗಾಡಿ ನಿಲ್ಲಿಸ್ತ್ರ ಅಡಿ ಬೀಳಿ.
ಮಾರ್ಗಸೂಚಿ ನಾನು ಅದಲ್ಲ, ಮುಂದೆ ಹೋಗಬೇಡ, ಅಲ್ಲ ನಿಲ್ಲು ಅಂತ ಹೇಳಿದ್ದು.
ಮತ್ತೆ ಹಾ, ನಿಮಗೆ ಎಂತದ್ ಮರ್ರ ರಗಳೆ ಮರ್ರ, ಕೆಲಸ ಉಂಟು ಮರ್ರ, ಕೆಲಸ ಉಂಟು ಅಂದೆ.
ಇಲ್ಲ ಹೊರಟದ ಕೆಲ್ಸವ ಎಂತ ಎಷ್ಟೊತ್ತಿಗೆ ನೋಡ್ರಿ ಕೆಲ್ಸ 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 ನಿಂದ.
ಹಾ ನೋಡಿ, ನಾನ್ ತಗೊಳ್ಳುವಂತ ಸಂಬಳಕ್ಕೆ ನಾನು ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ರೆ ಆ ಸಂಬಳ ಎನ್ನುವುದು ಪ್ರಾಮಾಣಿಕವಾಗಿ ನಮಗೆ ದಕ್ತದೆ. ಇಲ್ಲದೆ ಹೋದ್ರೆ ಬೇರೆ ರೂಪದಲ್ಲಿ ಬೇರೆ ಕಡೆ ಹೋಗ್ತದೆ ಅದು.
ಪ್ರಾಮಾಣಿಕವಾಗಿ ಒಂದು ತಿಂಗಳಿಗೆ 2 ಲಕ್ಷ ದಕ್ತದ ನಿನಗೆ.
ನಿಮ್ಮ ಅಪ್ಪಗೆ ಕೊಡ್ತದೆ 2 ಲಕ್ಷ.
ಅಲ್ಲ ಮಾರಯ್ಯ, ಕೆಲಸ ಮಾಡ್ಲಿಕ್ಕೆ ನಾನ್ ಕೆಲಸ ಮಾಡುವನಲ್ವಾ?
ಹಾ, ಅಯ್ಯೋ, ನೀವೇ ಕೆಲಸ ಮಾಡಿದ್ರೆ ನಂಗೆ ಗೊತ್ತುಂಟು.
ಸಾಕು, 2 ಸುತ್ತು ಬಂದು ಹೋದ್ರೆ ಸಾಕಾಗ್ತದ ನಾನು.
ಬಹುಶಃ ಮಾತುಕತೆ ಹಾಗೇನು ನಾಳೆ ಕೇಳ್ತೆ.
ಹಾಗೆ ನಮ್ದು ಕೇಳ ಕೇಳ ಕೇಳ. ಅದಲ್ಲ ಮಾರಯ್ಯ, ಕೆಲಸ ಮಾಡಿ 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 ಆಯಾಸ ಆಗಿದೆ.
ಮತ್ತೆ ಅದಕ್ಕೆ
ಅಯ್ಯಪ್ಪ, ಏನಾರು ಒಂದು ಕತೆ ಹೇಳ.
ಕತೆಯ ಬೇರೆ ಕೆಲಸ ಇಲ್ಲ ಇವ್ರಿಗೆ.
ಹೌದೌದು.
ಕತೆ ಅಂತ ಕತೆ ಹೇಳುದಿಲ್ಲ ನನಗೆ, ಕತೆ ಹೇಳುದಿಲ್ಲ ಅಂದೆ.
ಎಂತದ ಕತೆ ಹೇಳೋದಿಲ್ವಾ?
ಆಹಾ, ಮತ್ತೆ ಅಯ್ಯೋ,
ಬೇಡ, ಕತೆ ಹೇಳೋದು ಬೇಡ. ನನ್ನ ಮನೆ ಬಾಡಿಗೆ ಕೊಡು.
ಎರಡರೊಳಗೆ ಒಂದು ಮಾಡು, ಒಂದು ಖಾತೆ ಹೇಳಿಲ್ಲ ಬಾಡಿಗೆ ಕೊಡು.
ನನ್ನ ಗ್ರಾಚಾರ ಹೋಗಿ ಹೋಗಿ ನಿಮ್ಮದಲ್ಲೇ ಬಾಡಿಗೆ ಇದ್ನಲ್ಲ ಮರ. ನಾನು ಕತೆ ಹೇಳಲೇಬೇಕಾ ಈಗ?
ಹಾ, ಹೇಳಲೇಬೇಕು.
ಆಯ್ತು, ಕತೆ ಹೇಳಲಿಕ್ಕೆ ಏನ್ ತೊಂದರೆ ಇಲ್ಲ.
ಹಾ ಹಾ ಹಾ,
ಆದ್ರೆ ನಾನು ಹೇಳುವ ಕಥೆಯಲ್ಲಿ ನೀವು ಸಿಕ್ಕಿ ಬಿದ್ರೆ ನಾನು ಹೊಣೆಗಾರ ಅಲ್ಲ.
ಸ್ವಲ್ಪ ಸುಮ್ಮನೆ ಇರ್ತೀಯ?
ಹಾ
ಎಂತೆಂತ ಪ್ರಕರಣದಲ್ಲೇ ನಾ ಸಿಕ್ಕಿ ಬೀಳಲಿಲ್ಲ, ನಿನ್ನ ಖಾತೆ ಒಳಗೆ ನಾ ಸಿಕ್ಕಿ ಬೀಳುವುದಾ?
ಹಾ, ಆಯ್ತಪ್ಪ, ಸರಿ.
ಹಾ ಹಾ,
ಹಾಗಿದ್ರೆ ನೀವು ಒಂದು 4 ದಿವಸ ಬಿಡು ತಕೊಂಡು ಎಲ್ಲೋದ್ರಿ?
ಹಳ್ಳಿ ಕಡೆಗೆ ಹೋಗಿ ಬಂದೆ.
ಹಳ್ಳಿ ಕಡೆ ಹೋದ್ರಿ.
ಹೌದೌದು, ಶುರು ಮಾಡಿ.
ಕತೆ ಶುರು ಮಾಡ್ಲಾ? ಇದು ನಾನು ಕತೆ ಹೇಳುವಾಗ ಪಾತ್ರ ಇಟ್ಕೊಂಡೇ ಕತೆ ಹೇಳುವುದು ನಾನು.
ಅದು ಭಾರಿ ಒಳ್ಳೇದು.
ನನ್ನ ಕಥೆಯಲ್ಲಿ 2 ಪಾತ್ರ ಬರ್ತದೆ.
ಎರಡಯ್ಯ ಇರ್ಲಿ.
ಹೌದು, ಒಬ್ಬ ಪೇಟೆಯವ, ಒಬ್ಬ ಹಳ್ಳಿಯವ.
ಹಾ,
ನಿಮ್ಗೆ ಪೇಟೆಯವ ಆದೀತ, ಹಳ್ಳಿಯವ ಆದೀತ?
ನನ್ನ ಯೋಗ್ಯತೆಗೆ ನಾನು ಪೇಟೆಯವನೇ.
ಹಾ, ನಾನೇ ಹಳ್ಳಿಯವ.
ಇರ್ಲಿ.
ಶುರು ಮಾಡ್ಲಾ?
ಹಾ, ನಾನು
ಪೇಟೆಯವರಾದಂತ ನೀವು ಬೇಸರ ಕಳೆದಕ್ಕಾಗಿ ಹಳ್ಳಿ ಕಡೆಗೆ ಹೊರಟ್ರಿ.
ಸರಿ.
ಹಾಗೆ ತಿರುಗಾಟ ಮಾಡಿದ್ರಿ, ದೇಹಕ್ಕೆ ಆಯಾಸ ಆಯ್ತು, ವಿಶ್ರಾಂತಿ ಬಯಸಿತ್ತು.
ಹಾ ಹಾ
ಹೀಗೆ ನೋಡುವಾಗ ಒಂದು ಮನೆ ಕಂಡಿತ್ತು.
ಹಾ ಹಾ, ಸರಿ.
ಆ ಮನೆಗೆ ನೀವು ಪ್ರವೇಶ ಮಾಡಿದ್ರಿ. ಆ ಮನೆ ಬೇರೆ ಯಾರ ಮನೆಯಲ್ಲ, ನನ್ನ ಮನೆ.
ಹಾ, ಓಹೋ, ಹಾ, ನಾನು ಬಂದ್ಮೇಲೆ ಅಷ್ಟು ಮಾಡ್ಬೇಕು ನೀನು.
ನೀವು ನಮ್ಮ ಮನೆಗೆ ಬಂದಾಗ ನಾನು ನಿಮಗೆ ಉಪಚಾರ ಮಾಡಿದೆ. ಯಾವ ರೀತಿಯಲ್ಲಿ?
ಹಾ
ಅತಿಥಿ ದೇವೋ ಭವ ಎನ್ನುವ ನೆಲೆಯಲ್ಲಿ ಹಾಗೆ ಉಪಚಾರ ಮಾಡಿದೆ.
ಹಾ ಹಾ ಹಾ, ಸರಿ. ಹಾ ಹಾ
4 ದಿವಸ ನಮ್ಮನ್ನು ಉಳ್ಕೊಂಡ್ರಿ ನೀವು. 4ನೇ ದಿವಸಕ್ಕೆ ಏನೋ ಕೆಲಸ ಉಂಟು ಅಂತ ನಾನು ಮನೆಯಿಂದ ಹೊರಗಡೆ ಹೋದೆ.
ಹಾ ಹಾ
ತಿರುಗಿ ಬರುವಾಗ ನಮ್ಮ ಮನೆಯಲ್ಲಿ ನೀವಿಲ್ಲ.
ಹಾ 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 ಹಾ
ಬಹುಶಃ ಪೇಟೆ ಹೋಗಿರ್ಬೋದು ಲೆಕ್ಕ ಹಾಕಿದೆ. ಎಲ್ಲಿ ಹೋದ್ರಲ್ಲ ಅಂತ ಹೇಳಿದೆ, ನನಗೇನೋ ಸಾಮಗ್ರಿ ಬೇಕಿತ್ತು, ತರಬೇಕು ಅಂತ ಹಣ ಇಟ್ಟಿದ್ದ.
ಹಾ ಹಾ, ಸರಿ.
ಹಣ ಕೈ ಹಾಕಿದೆ ಮರ್ರೆ, ಇಟ್ಟಲ್ಲಿ ಹಣವೇ ಇಲ್ಲ, 100 ಹೊಂದಿಲ್ಲ.
ಎಷ್ಟು? ಹಾ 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 ಹಾ,
ಅರೆ, ಇದ್ದವರಲ್ಲಿ ಕದ್ದವರು ಯಾರು?
ಸಮಸ್ಯೆ ಬರುವ ಸ್ವಾಭಾವಿಕ ಬಿಡು.
ನನ್ನ ಹಣ ನಾನು ಕಳ್ತನ ಮಾಡ್ತೇನಾ?
ನೀ ಅಂತ ಹುಚ್ಚ ನಿನಗೆ?
ಆಗ ನಂಗೆ ಗೊತ್ತಾಯ್ತು, ಯಾರು ಬೇರೆ ಕದ್ದದ್ದಲ್ಲ, ನೀವು ಕದ್ದವರು ಅಂತ.
ಹಾ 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 ಹಾ, ಸರಿ.
ಹಾಗೆ ನಿಮ್ಮನ್ನು ಹುಡ್ಕೊಂಡು ನಾನು ಪೇಟೆಗೆ ಬಂದೆ. ಪೇಟೆಗೆ ಬಂದು ನೋಡ್ತೇನೆ, ಒಂದು ಗೂಡಂಗಡಿ ಹಿಂಬದಿಗೆ ಏನೋ ಕುಡಿತಾ ಇದ್ರು. ಹೀಗೆ ನೋಡ್ತಾರೆ, ಹೀಗೆ ಕುಡಿತಾರೆ ಎಂತ ಜನ.
ಬೊಂಡದು.
ನಂಗೂ ಐತಿ ಹಾಗಾಗಿ ನೋಡುದು ಅಂತೇಳಿ ಬೇರೆ ಬಂದು ಕೇಳ್ಬಿಟ್ರೆ
ಹಾ, ಅದು ಬೇಡ, ಬೊಂಡ. ಹಾ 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 ಹಾ, ಹೌದಾ?
ಹಾಗೆ ಕುಡಿತಾ ಇದ್ರಿ. ನಾನು ಕೇಳಿದೆ, ಸ್ವಾಮಿ ನೀವು ಹಳ್ಳಿಗೆ ಬಂದದ್ದು ಹೌದಾ? ನಮ್ಮನೆ ಬಂದದ್ದು ಹೌದಾ?
ಹ್ಮ್ ಹ್ಮ್, ಹೌದಾ?
ನಾನೇ ಉಪಚಾರ ಮಾಡಿದ್ದು ಹೌದಾ? 4 ದಿವಸ ನಮ್ಮನ್ನು ಉಳ್ಕೊಂಡದ್ದು ಹೌದಾ? ಬರುವಾಗ ನೀವು ಹಣ ತಗೊಂಡು ಬಂದ್ರಲ್ಲ, ಕೊಡಿ ಅದನ್ನ.
ಹೌದು. ಎಂತದ ನಿನ್ನ ಖಾತೆ ಹೇಳ್ಕೊಂಡು ಈಗ 100 ಹೊನ್ನು ಕೊಡಿ.
100 ಹಣ ಕತ್ಕೊಂಡು ಬಂದ್ರಲ್ಲ, ಅದು ಕೊಡಿ. ಅಲ್ಲ, ಕಥೆಯಲ್ಲ ಇದು ಜೀವನ.
ನಿನ್ನ ಯಾರಿಗೆ ಹೇಳ್ತೇನೆ ನೀನು?
ಕೊಳ್ಳೇಬೇಕು, ನೀವೇ ಕೊಡ್ಬೇಕು.
ಯಾರಿಗೆ ಕಲಿಸ್ತೇನೆ ನೀನು? ಯಾರಿಗೆ?
ಅಯ್ಯೋ
ಅಮ್ಮಂದ್ರು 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 ಅಯ್ಯಪ್ಪ.
ಗಂಗಾ ಮಾತೆಗೆ ನಮೋ ನಮಃ.
ಎಂತದ್ದು ಗಲಾಟೆ ಎಂತದ್ದು?
ನಮ್ಮ ನಿಮ್ಮೂರಿನಲ್ಲಿ ನ್ಯಾಯ ಉಂಟು ಅಂತ ನಾನು ಇದ್ದವ, ಅನ್ಯಾಯ ಆಗ್ತಾ ಉಂಟು ಈಗ.
ಏ, ನ್ಯಾಯಮೂರ್ತಿ ನಾನಿರುವಾಗ ಅನ್ಯಾಯ ಕೊಡ್ತೇವೆ.
ನ್ಯಾಯ ಕೊಡ್ತಿರಲ್ಲ.
ಯಾರಿಂದ ಹೇಗೆ ಏನು ಹೇಳು.
ನಾನು ಹಳ್ಳಿಯವ, ಅವರು ಪೇಟೆಯವರು.
ಒಳ್ಳೇದು ಆಗ್ಲಿ.
ಪೇಟೆಯವರಂತ ಅವರು ಹಳ್ಳಿ ಕಡೆ ಬಂದರು, ನಮ್ಮನೆಗೆ ಬಂದರು.
ಹಾ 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 ಹಾ.
ನಾನು ಉಪಚಾರ ಮಾಡಿದೆ. 4 ದಿವಸ ಉಳ್ಕೊಂಡ್ರು. ಬರುವಾಗ ನಾನು ಇಲ್ಲದಿರುವಾಗ ನಾನು ಇಟ್ಟರೆ 100 ಹೊಂದು ಕತ್ಕೊಂಡು ಪೇಟೆಗೆ ಬಂದ್ರು. ಈಗ ಬಂದು ಕೇಳಿದ್ರು ಕೊಡುದಿಲ್ಲ ಹೇಳ್ತಾ ಇದ್ದಾರಮ್ಮ, ಇದು ನ್ಯಾಯವಾ?
ಅಮ್ಮ, ಅದು ಕತೆ ಕತೆ
ನಿನ್ನ ಕತೆ ಕೇಳಲಿಕ್ಕೆ ಪುರ್ಸೊತ್ತಿಲ್ಲ ಈಗ.
ಹಾ ಹೌದು ಹೌದು.
ಹೋದ ಕೊಡು ಮತ್ತೆ.
ಅಮ್ಮ ಹೇಳಿದ್ಮೇಲೆ ಮುಗೀತು ಅಯ್ಯಪ್ಪ.
ಕೊಡಲ್ಲ, ಕೊಡಲ್ಲ, ಬೇಕು ಕೊಡ. ದಾರಿ ಬಂದ್ರೆ ಕತೆ ಕೇಳ್ತೀಯಲ್ಲ, ನನ್ನ ಕತೆ ಕೇಳ್ತಿದ್ದೆ.
ನೀನು ಹೇಳ, ನೀ ಹೇಳ ಕರ್ಕೊಂಡು ಹೋಗ್ತಾನೆ ನೀನು.
ಏನಲ್ಲ ಕೊಡಲ್ಲ ಅವರೆಲ್ಲ.
ಯಾಕ ನೀನು ನಿನ್ನ ನಿನ್ನ ಬೋಜ ಬೋಜ.
ಮೋಯೆ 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 ಮೋಯೆ.
ಆಯ್ತಲ್ಲ, ನಿಮ್ಗೆ ನ್ಯಾಯ ಸಿಗುವಲ್ಲ.
ಹಾಗೆ ನಾವು ಅವಸರದಲ್ಲಿದ್ದೇವೆ ಈಗ ನಮ್ಮ ಮನೆಗೆ.
ನಾವೇ ಸಂತೋಷದಲ್ಲಿದ್ದೇವೆ. ನಮ್ಮ ಮನೆಯಲ್ಲಿ ನಿಶ್ಚಿತಾರ್ಥ ಮಾರಾಯ.
ಯಾರು? ಯಾರಿಗೆ?
ನಾನು ತಮ್ಮ
ಯುವರಾಜರು ಬರ್ಲಿ.
ಇದಕ್ಕೆ ಯಾವ
ಈ ಲೋಕ ಜೀವರ ಬಂಡಿ ಆ ದೇವರಿದರ ಕೊಂಡಿ.
ಇವರೇ ನನ್ನ ತಮ್ಮ ಸಿದ್ಧಾರ್ಥ ಅಂತ ಬಂದಲ್ಲ ಈಗ.
ಯಾರ ಕಡೆಯವರು?
ನಾವು ಒಂದು ಕಲ್ತ್ಕೊಂಡಿದ್ದೆ.
ಓಹೋ ಹೋ ಹೋ,
ಅಯ್ಯೋ ಅಯ್ಯೋ, ತುಂಗೆ ತುಂಗೆ.
ನಂಗೆ ಅಯ್ಯೋ,
ಆಹಾ ಆಹಾ.
ನಿನಗೆ ಇವಳ ಪರಿಚಯ ಉಂಟಾ?
ನನ್ನ ಸಹಪಾಠಿಗಳು ಒಂದೇ ಗುರುಮಠದಲ್ಲಿ ಅಭ್ಯಾಸ ಮಾಡಿದ್ದೇವೆ, ಒಂದೇ ಬಟ್ಟಲಲ್ಲಿ ಊಟ ಮಾಡಿದಂತಹ ಸ್ನೇಹಿತರು ನಾವು.
ಒಂದೇ ಬಟ್ಟಲು ಉಂಡವ್ರ.
ಒಂದೇ ಬಟ್ಲು.
ಇನ್ನು ಸ್ವಭಾವ ಹೇಗ ಏನು?
ನನಗಂತೂ ಬಹಳ ಸಂತೋಷ ಆಗ್ತಾ ಉಂಟು. ನಾವಿರುವರು ಗೆಳೆಯರು, ನೀವಿರುವರು ಗೆಳತಿಯರು, ನಮ್ಮ ನಡುವೆ ಸಂಬಂಧ ಬಹಳ ಒಳ್ಳೆಯದು. ಆದ್ರೂ ನಾನು ಯೋಚನೆ ಮಾಡುವುದು ಹೀಗೆ, ಸಂಪ್ರದಾಯಬದ್ಧವಾಗಿ ಕಾರ್ಯಕ್ರಮ ಆಗಬೇಕು.
ಹೇಗೆ ಮಹಾರಾಜರೇ, ಈಗ ಸಂಪ್ರದಾಯ ಪರಂಪರೆಯ ಬೇಕೆ ಪದ್ಧತಿ, ಪದಹತಿಯ ಪದ್ಧತಿ ಅಂತ ಹೇಳಿದ್ದಾರೆ, ಬಿಡುವ ಪ್ರಶ್ನೆ ಇಲ್ಲ.
ಹೌದು.
ಆದ್ರೆ ಸಮಸ್ಯೆ ಏನು ಕೇಳಿ, ಸಂಪ್ರದಾಯವನ್ನು ಹೇಳುವವರು ಯಾರು?
ಏನು
ಹಿರಿಯವರು. ನಮ್ಮಲ್ಲೆಲ್ಲ ಹುಡುಗರ ಮಕ್ಕಳೇ ಆದ್ರೂ ಬಿಟ್ರೆ ಹಿರಿಯರೊಬ್ಬರಿಂದ ಇಲ್ಲ, ಯಾರು ಇಲ್ಲ,
ಯಾಕಂದ್ರೆ ಹಿರಿಯವ್ರು ಯಾರು ಇಲ್ವಾ?
ಯಾರಿಲ್ಲ.
ಇದೆಂತ ಹೇಳುವ ಇದ ಹಿರಿ ಮನುಷ್ಯ ಇಷ್ಟು ದೊಡ್ಡ ಜೀವ ಇಲ್ಲ ನಿಂತ್ಕೊಂಡು ಉಂಟು, ನಮ್ಮಲ್ಲಿ ಯಾರು ಇಲ್ಲ, ಎಲ್ಲ ಹುಡುಗರ ಮಕ್ಕಳು.
ಹೌದಾ?
ಎಂತದ ಮಂಗ ಎಲ್ಲ ವಯಸ್ಸಾಗಿತ್ತಲ್ಲಮ್ಮ, ಹಿರಿತನ ಅಷ್ಟೇ.
ನಿಮ್ಗೆ ಅಷ್ಟು ವಯಸ್ಸಾಗುತ್ತಾ?
ಅಂದ್ರೆ ನಮ್ಮಲ್ಲಿ ಎಷ್ಟು ಕಾಲಕ್ಕೂ ಹಳೆಯವರು ಅವರೇ ಅಂತ.
ಹಣ ಹಳೆಯವರಲ್ಲ, ಹಿರಿತನ ಅಷ್ಟಾಕ.
ಹಾಗೆ ಸಂತೋಷ ಆಗ್ತಾ ಉಂಟು.
ಹಿರಿಯರು ಅಂತ ಹೇಳಿದಾಗ್ಲಿಲ್ಲ.
ಯಾವ್ದಾದ್ಮೇಲೆ ಯಾವ್ದು ಹಂತ ಹಂತವಾಗಿ ಇಳಿಸಿ ಹೇಳಿ ಮಾಡಿಸ್ಬೇಕು.
ಹೇಳ್ಬೇಕು ಹೇಳ್ಬೇಕು.
ಈಗ ಗಂಡಿನ ಕಡೆಯವರು ಹೆಣ್ಣಿನ ಕಡೆಯವರಿಗೆ ತಾಂಬೂಲ ಕೊಡುವುದು.
ಹಾ, ತಗೊಳ್ಳಿ.
ಹೋಗ ತಗೊಂಡ್ಬರಲ್ಲ ಮೂರ್ ಕಾಸ್ತವನ ತಗೊಂಬನ್ನಿ ಅಂತ ಹತ್ತಿರ ಹೋಗ್ಮೇಲೆ ಈಗ ಮಂಗ ಎಲ್ಲ
ಮುಗಿದು ಮಾತ್ರ ಆಗುದು ಅದು.
ಜೋರಾಗದಾಗಿದ್ರೆ ಅವ್ ಮಾತು ಕೇಳುವುದಿಲ್ಲ.
ಏ ಅದೆಂತದ
ನಮ್ಮಲ್ಲಿ ಹಿರಿಯವರು ಯಾರು? ಅವ್ರ ಕಂಡ ಎತ್ತಿದ್ರು
ಹೌದಾ? ಅದೆಲ್ಲ ನಾನೇ ವ್ಯವಸ್ಥೆ ಮಾಡಿಡುವ.
ಅದು ಅಷ್ಟೇ ಶಾಸ್ತ್ರ ಸಾಕು.
ಶಾಸ್ತ್ರಕ್ಕ. ಇದಕ್ಕೆ ಸುವರ್ಣ ದಕ್ಷಿಣೆ.
ಹಾ,
ಮಹಾರಾಜರ ಮನೆ ಕಾರ್ಯಕ್ರಮ ಅಂತ ಆದ್ರೆ 1001 ಆದ್ರೂ ಇಡಬೇಕು.
ಅವರ ಯೋಗ್ಯತೆಗೆ 1001 ಇಡ್ಲೇಬೇಕು.
ಒಂದು ಶಾಸ್ತ್ರ ರೀತ್ಯ ಇಡಬೇಕಾದವ್ರು ಯಾರು?
ಸಾವಿರದ ಇಡ್ಬೇಕಲ್ಲ, ಯಾಕಂದ್ರೆ
1001 ಇಡ್ಬೇಕು.
ಶಾಸ್ತ್ರ ರೀತ್ಯ ಇಡಬೇಕಾದವ್ರು ಯಾರು?
ಯಾರ್ಯಾರು ಇಡುವುದಲ್ಲ, ಹಿರಿಯವರೇ ಇಡ್ಬೇಕು. ಅದು ಕ್ರಮವೇ ಹಾಗೆ. ಅದು ಬರೀ
ಅದೇ ಅಮ್ಮ
ಇದೇ ಹಿರಿಯ ಮಾತು
ಅಡ್ಡಿಲ್ಲಮ್ಮ. ಆಯ್ತಾಯ್ತಮ್ಮ.
ಬೇಗ ಬೇಗ 1001 ಇಡ. ಈಗ 1000 ದೂರ ಹೋದ್ರೆ ಒಟ್ಟಿಗೆ.
1001. ನಿನ್ನ ಹೆಣದ ಮೇಲೆ ಮಂಗ ಕೂತ್ಕೊಂಡು ಬಾಳೆಹಣ್ಣು ತಿನ್ಲಿಕ್ಕೆ ನೀ ಸತ್ತೇ ಹೋಗ ನೀನು.
ಅಲ್ಲ, ಅದು ಬಾಳೆಹಣ್ಣು ತಿಂದ ಮೇಲೆ ಸುಮ್ಮನೆ ಇರುವುದಿಲ್ಲ. ನೀವು ಮಲಗಿದಲ್ಲಿ ಬಂದು ನೀವು ಹಾ ಬಳಕ ಮಲಗ್ತೀರಿ ನೋಡಿ, ಬಂದು ಹೋಲ್ಸ್
ಹಾ, ಇಲ್ಲ, ನಿನ್ನಿಂದಲೇ ಕಳಿಸ್ತೆ.
ಮಾತಾಡ್ತೀರಿ ಮೋಯೆ ಮೋಯೆ.
ನಿನ್ನ ಹೆಣ ಹೆಣ.
ಈಗ ಗಂಡಿನ ಕಡೆಯವರು ಹೆಣ್ಣಿನ ಕಡೆಯವರಿಗೆ ಒಳ್ಳೆ ಕೊಡ್ತಾ ಇದ್ದೇವೆ.
ಶಾಸ್ತ್ರಕ್ಕ ಆಯ್ತಲ್ಲ, ಮುಂದೆ ಮುಂದೆ
ಶಾಸ್ತ್ರೆ
ಈಗೇನು
ಜೋರಾಗುದು ಯಾರಿಗ ನೀನು?
ಅದು ಮಾಮ, ಅದು ಈಗ ಅದು ಹೆಣ್ಣಿನಲ್ಲಿ ಒಪ್ಪಿಗೆ ಕೇಳುವುದು.
ಆಯ್ತಾ?
ಇಲ್ಲ ಸಾಯ ನೀನು ಇಲ್ವಾ? ಇಲ್ಲ.
ಆಯ್ತಾ?
ಈಗ ನಾನು 1001 ಕೊಟ್ಟೆ, ಹೌದಾ?
ಹೌದಾ?
ಈಗ ಒಂದು ಗಂಡಿಗೆ ಅಥವಾ ಹೆಣ್ಣಿಗೆ ಇಬ್ಬರೊಳಗೆ ಒಬ್ಬರಿಗೂ ಒಪ್ಪಿಗೆ ಇಲ್ಲ ಅಂತ ಆದ್ರೆ ನನ್ನ 1001ಕ್ಕೆ ಹೊಣೆಗಾರ ಯಾರಪ್ಪ?
ಹ್ಮ್ ಹಾ ಹಾ ಮೋಯೆ ಮೋಯೆ.
ಹೇಳ ನಿಂದು.
ತಂಗಿ, ಗಂಗಕ್ಕ ನಿನಗೆ ಸ್ನೇಹಿತೆಯಾಗಿರ್ಬೋದು, ಆದ್ರೆ ಇಲ್ಲಿ ಪರಿಸ್ಥಿತಿ ಬೇರೆ ಉಂಟು.
ಅಣ್ಣ. ಏನಣ್ಣ?
ಇದು ನಿನ್ನ ಅಣ್ಣನ ಜೀವನ್ ಮರಣದ ಪ್ರಶ್ನೆ. ಸ್ವಲ್ಪ ಯೋಚನೆ ಮಾಡಿ ಉತ್ತರ ಹೇಳು.
ಅವರಿಗೆ ಯಾವತ್ತು ಚಳಿ ಹೊಗ್ಗದ್ದು ಇನ್ನೂ ಹೋಗ್ಲೇ ಇಲ್ಲ.
ಅಂದ್ರೆ
ಇದರಲ್ಲಿ ಯೋಚಿಸೋದಕ್ಕೆ ಏನುಂಟು?
ಅಂದ್ರೆ
ನನ್ನ ಬಾಲ್ಯ ಒಡನಾಡಿಯಾದಂತಹ ಗಂಗೆ ಈಗ ನನ್ನ ಬಂಧು ಆಗ್ತಾ ಇದ್ದಾಳೆ. ಇದಕ್ಕಿಂತ ಸಂತೋಷ ಬೇರೆ ಬೇಕಾ?
ಬೇಕಾ?
ಮತ್ತೆ ಇಷ್ಟು ಚಂದದ ಹುಡುಗನನ್ನು ನಾನು ಹೇಗೆ ಬೇಡ ಅಂತ ಹೇಳುದು?
ನನ್ನ ತಮ್ಮ ಅಂತಾರೆ ಬಂಗಾರ.
ಅಂದ್ರೆ ನನ್ ತಂಗಿ ಒಪ್ಪಿದ್ದಾಳೆ, ನನ್ ತಂಗಿ
ನನಗೆ ಮದುವೆ ಆಗ
ಆಯ್ತಲ್ಲ, ಮುಂದೆ
ಒಪ್ಪಿದ್ದಾಳೆ.
ಗಂಡನಲ್ಲಿ ಒಪ್ಪಿಗೆ ಕೇಳಿ,
ಅಂತ ಅಷ್ಟು ಬೇಸರವನ?
1001 ಹೋಗ್ಲಿಲ್ಲ ಮರೆ ಪಾಪ.
ಗಂಡನಲ್ಲಿ ಒಪ್ಪಿಗೆ ಕೇಳಿದ್ರೆ ಆಯ್ತಷ್ಟೇ.
ನಾನು ಗೊತ್ತಿದ್ದೆ, ಆದ್ರೂ ನಾ ಕೇಳಿದೆ ಯಾಕಾಗಿ?
ಅಯ್ಯೋ, ಯಾಕೆ ಸಾಯ್ತೀನಿ ಅನ್ನೋದು ಮೊದಲು ಸಮಾಧಾನ ಕೇಳಿ.
ತಮ್ಮ, ಅತ್ತಿಗೆ ನಿನಗಾಗಿ ಹೆಣ್ಣನ್ನು ನೋಡಿದ್ದಾಳೆ. ಹೆಸರು ತುಂಗ. ಎಷ್ಟು ಚಂದದ ಹೆಸರು ಅಲ್ಲವೇನು? ನಮ್ಮ ಮನೆಯ ಸೊಸೆಯಾಗಿ ಬರಬೇಕು ಎನ್ನುವುದು ನಮ್ಮೆಲ್ಲರ ಆಶಯ. ನಿನ್ನ ಒಪ್ಪಿಗೆ ಉಂಟೆ?
ಅಣ್ಣ ತುಂಗ ಆಗ್ಲಿ ಪೆಂಗ ಆಗ್ಲಿ, ಇನ್ನೊಪ್ಪಿಗೆ ಅನ್ನೊಪ್ಪಿಗೆ ಅಣ್ಣ.
ಓಯ್, ಈ ಎರಡನೇ ಸಂಬಂಧ ನನಗ್ ಬೇಡ.
ಈ ಮಂಗನಿಗೆಲ್ಲ ತಂಗಿ ಕೊಡುವುದಿಲ್ಲ.
ನಂಗಿನ್ನು ಸಂಬಂಧ ಆಗಿಲ್ಲ ಮರೆಯ.
ಮಹಾರಾಜ್ರೆ, ನಿಮ್ಗೆ ಏನಾಗಿದೆ?
ಏನಾಗಿದೆ?
ಮದುವೆ ಆಗುವಂತ ಹುಡುಗನಲ್ಲಿ ಒಪ್ಪಿಗೆ ಕೇಳಿ ಅಂತ ಹೇಳಿದ್ರೆ ಹೋಗಿ ಹೋಗಿ ಹಳಿ ಜಪ್ಪನ ಕರ್ಕೊಂಡು ಬಂದ ನೀವು ಒಪ್ಪಿಗೆ ಕೇಳ್ತಾ ಇದ್ದದ?
ಹಾ, ಹಳೆ ಜಬ್ಬ. ನಂಗೆ 41, ಇವ್ರಿಗೆ 48.
ಹೌದಾ? ನನ್ ಜಾತಕ ನಿನ್ನ ಹತ್ರ ಕೊಟ್ಟಿದ್ದಲ್ಲ.
60.
ಯಾರ ಕರೆದ್ರ? ತಮ್ಮ, ವಿಷಯ ಅದೇ.
ಅಣ್ಣ
ತುಂಗ
ನಿನ್ನ ಒಪ್ಪಿಗೆ ಉಂಟಲ್ಲ?
ಅಣ್ಣ, ನನ್ನ ಜೀವನಕ್ಕೊಂದು ಅರ್ಥ ಬಂದದಿದ್ರೆ ನಿನ್ನ ಹತ್ತಿರಕ್ಕೆ ಬಂದಾಗ ಏನೇನು ಬೇಕೆನ್ನುವುದನ್ನ ಎಲ್ಲವನ್ನು ಒದಗಿಸಿಕೊಟ್ಟವ ನೀನಿದ್ದಿ.
ಓ
ಮದುವೆ ಎನ್ನುವುದು ನನ್ನ ತೀರಾ ವೈಯಕ್ತಿಕವಾದಂತಹ ವಿಚಾರ.
ಹೌದು.
ಅದಕ್ಕೆ ಮನಮೆಚ್ಚುವುದು ಅಂತ ಒಂದಿರ್ತದೆ. ಈ ಮೊದಲ ಒಂದು ಹೆಣ್ಣನ್ನ ಕಂಡವ ಅವಳನ್ನೇ ವರಿಸಬೇಕೆನ್ನುವಂತ ತೀರ್ಮಾನಕ್ಕೆ ಬಂದವ. ಇಲ್ಲಿ ಯಾರಿದಾರೋ ಮಾತಿಗೆ ಒಪ್ಪಿ ಅಲ್ಲ ಇನ್ಯಾರದ್ದಾರೋ ಭಯಕ್ಕೆ ಕಟ್ಟು ಬಿದ್ದು ಇವಳ ಕೊರಳಿಗೆ ಮಾಂಗಲ್ಯ ಕಟ್ಟುವವನಲ್ಲ ಮದುವೆಯನ್ನ
ಗಂಗೆಯೊಳು ಸುರಗಿಯ ಎನ್ನುವುದೇ ಬರಿಬೇಡಲ ಪ್ರೀತಿ ನಾನಿನ್ನ.
ಎಷ್ಟು ಸೊಕ್ಕು ಕೇಳ್ತೇನೆ, ನನ್ನ ತೀರ್ಮಾನವನ್ನು ಧಿಕ್ಕರಿಸ್ತಾನೆ ಅಂತಂದ್ರೆ ಬಿಡ್ತಾ ಇಲ್ಲ ನಾನು. ಯೋಚನೆ ಮಾಡಬೇಕಾದದ್ದಿಲ್ಲ. ನಿಮ್ಮ ತಮ್ಮ ಒಪ್ಪದೆ ಹೋದ್ರೇನಂತೆ, ತುಂಗೆಯ ಮದುವೆಯನ್ನು ನಾನು ಮಾಡಿಸ್ತೇನೆ. ನನ್ನ ತಮ್ಮನಿದ್ದಾನೆ ಘನಶ್ಯಾಮ, ಅವನ ಜೊತೆಯಲ್ಲಿ ನಾನು ಮದುವೆ ಮಾಡಿಸ್ತೇನೆ ವೈಭವದಲ್ಲಿ.
ಅಯ್ಯೋ, ಸಮಸ್ಯೆ ಆಗಿ ಹೋಗ್ತದೆ.
ಎಂತ ಸಮಸ್ಯೆ?
ನೀವು ಗಂಗಕ್ಕ ಹೋಗಿ ಗಂಗೊತ್ತಿಗೆ ಹೋಗ್ತೀರಿ.
ಅಯ್ಯೋ, ನಿನಗೆ ಅತ್ತಿಗೆ ಆಗ್ಲಿ ಅತ್ತೆ ಆಗ್ಲಿ ಅಜ್ಜಿ ಆಗ್ಲಿ ನಿನಗೇನಂತೆ?
ಇನ್ನು ಮರ ಇನ್ನೆಲ್ಲ ಹಾಗೆ ಆಗುದಿಲ್ಲ.
ಯೋಚನೆ ಮಾಡ್ಬೇಕಾದದ್ದೇನು? ಯೋಚನೆ ಮಾಡ್ಬೇಕಾದದ್ದೇನು?
ಶಾಂತಿ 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 ಶಾಂತಿ.
ಶಾಂತಿ ಶಾಂತಿ, ಓ ಶಾಂತಿ ಶಾಂತಿ
ಏ
ಎಲ್ಲಿದ್ಲು ಮಾರಿಯವಳ?
ಶಾಂತಿ.
ಯಾಕೆ ಸುಮ್ಮನೆ ಕಂಗಾಲಾಗ್ತೀರಿ? ಏನು ಎಲ್ಲ ಹೆದ್ರೆ ಗಡ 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 ನಡುಗುದಪ್ಪ. ನನ್ನ ನೋಡ್ರ,
ಮಹಾರಾಜ್ರೆ
ಎಷ್ಟು ಧೈರ್ಯವಾಗಿ ಶಾಂತವಾಗಿದ್ದೆ.
ಮಹಾರಾಜ್ರೆ, ನಿಮ್ಮ ನೋಡಿಯೇ ಉಳಿದ್ರೆ ಹೆದರುತ್ತೆ.
ಓ ನನ್ನ ಹೆಂಡತಿ ಅಂದ್ರೆ ಹೆಂಡತಿ, ನನಗಿದು ನಿರೀಕ್ಷಿತ.
ಹಾ
ಎಂಥದೇ ಸಮಸ್ಯೆ ಬಂದರೂ ನನ್ನ ಹೆಂಡತಿ ಪರಿಹರಿಸ್ತಾಳೆ.
ಹೌದಪ್ಪ,
ಬೆಟ್ಟದಂತಹ ಸಮಸ್ಯೆಯನ್ನ ಮಂಜಿನಂತೆ ಕರಗಿಸಿಬಿಟ್ಟಳು. ನಿಜವಾಗಿ ಸಂತೋಷವನ್ನು ಅನುಭವಿಸುವ ಬಗೆ ಹೇಗೆ ಅಂತ ನಾನು ಯೋಚನೆ ಮಾಡ್ತಾ ಇದ್ದದ್ದು. ಹಾ, ಜಾಣೆ ಅಹುದಹು.
ಅಬಚ.
ಎಂತಾಯ್ತಾ?
ಅಯ್ಯೋ, ಅಲ್ಲಿ ನೋಡಿ, ಹಸುಬಾಲ್ ಮಗು ಅಳ್ತಾ ಉಂಟಲ್ಲಪ್ಪ, ಏನಾದ್ರೂ ಕೊಡಿ.
ಮಗುವಿಗೆ ಬಿಸಿನೀರು ಕೊಡಿ.
ನೀನ್ ತಲೆ ಹಾಕು.
ಎಂತದ?
ನೀನು ಸಣ್ಣವನಿರುವಾಗ ಅದನ್ನೇ ಕೊಡ್ತಾ ಇದ್ದೆ.
ಹಾ
ನೀ ಯಾರು ಕುಡಿತೀಯ? ಸಂತೋಷವನ್ನು ಅನುಭವಿಸಬೇಕು.
ಹಾ, ಹೇಗೆ?
ಬದುಕು ಹೇಗೆ ಗೊತ್ತಾ? ಚಿಕ್ಕ ಚಿಕ್ಕ ಕ್ಷಣಗಳನ್ನ ಅನುಭವಿಸಬೇಕು.
ಹಾ
ಮಿತ್ರ, ನಿಜವಾಗ ಹೌದು. ನಿನ್ನ ಸ್ಥಾನದಲ್ಲಿದ್ರೆ ಚಿಕ್ಕ ಚಿಕ್ಕ ಸಂತೋಷಗಳನ್ನೇ ಅನುಭವಿಸ್ಬೇಕು.
ಅಲ್ವಾ?
ಯಾಕಂದ್ರೆ ದೊಡ್ಡ ಸಿಗುದಿಲ್ಲಲ್ಲ. ಅದಲ್ಲ, ಹೀಗೆ ಎಲ್ಲರಿಗೂ ಸಮಾಧಾನ ಯಾಕೆ ಕೇಳಿ. ಕಾಶಿಯಲ್ಲಿರುವಂತಹ ಗಂಗೆ ಆದ್ರೆ ಅವಳು ಪಾಪ ಪರಿಹಾರಿಣಿ, ನಮ್ಮ ಗಂಗಕ್ಕ ಸಮಸ್ಯೆ ಪರಿಹಾರಿಣಿ.
ಆಯ್ತಲ್ಲ? ಈಗ ಮಂಜಿನಂತೆ ಕರಗಿ ಕರಗಿ ಹೋಯಿತು.
ಬೆಟ್ಟದಂತೆ ಬಂದರಿಗಂತ ಸಮಸ್ಯೆ
ಈಗ ಇವತ್ತಿನ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸೋಣ. ಯಶಸ್ವಿಯಾಗಿ ಮುಗಿದಿದೆ.
ಮುಗಿದಿದೆ.
ತಮ್ಮ, ನೀನು ಯಾರಾದ್ರೂ ಬೇಕಿದ್ರು ಮದುವೆ ಆಗ್ಬೋದು. ಹೆಂಡತಿಯವರೇ, ನೀವು ಮುಂದೋಗಿ, ನಾನು ಹಿಂದೆ ಬರ್ತೇನೆ.
ಏನು ಯಾರು ನೀವು ಮುಂದೆ ನಾ ಹಿಂದೆ, ಯಾರು ಹೇಳ್ತು ನೀನು?
ಅಣ್ಣ, ನಿಮ್ಮ ಕೈ ಮುಗಿಸಿ ಯಾರಾದ್ರೂ ಒಬ್ರು ಮುಂದೆ ಹೋಗಿ ಅಪ್ಪ.
ಅಯ್ಯೋ, ಅವಲಕ್ಕಿ ಸುಬ್ಬ, ರಸಭಾವ, ರಸಗಂಧ, ಸನ್ನಿವೇಶ, ಪರಿಕಲ್ಪನೆ ಯಾವುದು ಇಲ್ಲ.
ಹಾ, ಆ ರಸಬಾಳೆ ಕರ್ಬಾಳೆ ಎಲ್ಲ ಗೊತ್ತಿಲ್ಲ, ಬೇರೆ ಮಾತ್ರ.
ಅದು ಎಂತದ್ದು? ನನ್ನ ಹೆಂಡತಿ ಮಾತು ಕೇಳಿದ್ಯಾ? ಸ್ವಾಮಿ ನೀವು ಮುಂದೆ ನಾನು ಹಿಂದೆ ಅಂತ ಹೇಳಿದ್ದೆ.
ಹಾ ಹಾ,
ಪತಿವ್ರತೆಯ ಮಾತದು. ಹೆಂಡತಿಯಾದವಳು ಗಂಡನನ್ನು ಅನುಸರಿಸಬೇಕು ಅಂತ.
ಎಂತಕ್ಕೆ?
ನಾನು ಒಮ್ಮೆಲೆ ತ್ರೇತೆಗೆ ಹೋದೆ.
ಅಲ್ಲಿ ಯಾರು ಸಿಗ್ತಾರೆ ನಿಮ್ಗೆ?
ಎಲ್ಲಿ
ಬೇಕರಿಗೆ.
ತ್ರೇತೆ ಅಲ್ವಾ? ತ್ರೇತೆ.
ಹಾ
ಶ್ರೀರಾಮಚಂದ್ರನ ಬದುಕು ನೆನಪಾಯಿತು.
ಹಾ
ಅವ ವನವಾಸಕ್ಕೆ ಹೊರಟು ನಿಂತಹ ಸಂದರ್ಭ ಅವನ ಮಡದಿಯಾದಂತಹ ಸೀತಾದೇವಿ ಹೇಳಿದ್ದಂತೆ, ನಾನು ನಿಮ್ಮನ್ನು ಅನುಸರಿಸ್ತೇನೆ, ನೀವು ಮುಂದೆ ನಾನು ಹಿಂದೆ ಅಂತ.
ಹಾ, ಏನಂತ?
ಈಗ ಆ ತ್ರೇತೆಯಲ್ಲಿ ಹೇಗೆ ಸೀತಾರಾಮರು, ಈ ಕಾಲಕ್ಕೆ ಗಂಗಾ ಪ್ರತಾಪ.
ಆ ರಾಮನಿಗೆ 14 ವರ್ಷ ಮಾತ್ರ ವನವಾಸ, ಈ ರಾಮನ ಜೀವನ ಇಡೀ ವನವಾಸ ಬೇಕು.
ಅಮ್ಮ.
ನೀನೇ ಮುಂದೆ ಹೋಗ ಸರಿಯಮ್ಮ.